ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ನಿನ್ನೆ ನಡೆದಂತ ಅದ್ಭುತವಾದಂತ ಪಂದ್ಯ, ಆಸ್ಟ್ರೇಲಿಯಾ ಮತ್ತು ಭಾರತ ನಡುವಿನ ಒಂದು ಅದ್ಭುತವಾದಂತ ಪಂದ್ಯ. ಈ ಪಂದ್ಯದಲ್ಲಿ Rohit Sharma ಅವರು ಕಮಾಲ್ ಮಾಡಿದ್ದಾರೆ, ಮ್ಯಾನ್ ಆಫ್ the match ಕೂಡ ಆದ್ರು. ಯಾವ ರೀತಿಯಾಗಿ ಒಂದು Rashid Khan ಮತ್ತು ಅಫ್ಘಾನಿಸ್ತಾನದ ಬಳಗದವರು ಯಾವ ರೀತಿಯಾಗಿ ಖುಷಿ ಪಟ್ರು ನಿನ್ನೆ ಪಂದ್ಯ. ಭಾರತ ಒಂದು ಅಷ್ಟು ಖುಷಿ ಪಡಲಿಲ್ಲ, ಆದ್ರೆ ಅಫ್ಘಾನಿಸ್ತಾನ ತಂಡದವರು ಅಷ್ಟು ಖುಷಿ ಪಟ್ಟಿದ್ದಾರೆ ನಿನ್ನೆ. ಯಾಕಂದ್ರೆ ಆಸ್ಟ್ರೇಲಿಯಾದವರು ಸೋತಿದ್ದರಿಂದ. ಯಾವ ರೀತಿಯಾಗಿ Rashid Khan ಅವರು ಕೆಲವೊಂದು ಮಾತನಾಡಿದ್ದಾರೆ. ಹಾಗೇನೆ ಈ ಪಂದ್ಯ ಹೈಲೈಟ್ಸ್ ಕೂಡ ನಾವು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಯಾಕಂದ್ರೆ ಒಂದು ಕಳೆದ ವರ್ಷ ಅಂದ್ರೆ ಯುವರಾಜ್ ಸಿಂಗ್ ಕೂಡ ಇದೇ ರೀತಿಯಾಗಿ ಆಸ್ಟ್ರೇಲಿಯಾ ತಂಡಕ್ಕೆ ಎರಡ್ ಸಾವಿರದ ಏಳರಲ್ಲಿ ಆಸ್ಟ್ರೇಲಿಯಾ ತಂಡಕ್ಕೆ ಒಂದು ಇದೇ ರೀತಿಯಾಗಿ ಬ್ಯಾಟಿಂಗ್ ನಿಂದ ಸಖತ್ತಾದಂತ ಸೌಂಡ್ ಮಾಡಿ ಅದ್ಭುತವಾದಂತ ಪ್ರದರ್ಶನ ಕೊಟ್ಟು ಸೋಲು ಉಣಿಸಿದ್ರು. ಅದೇ ರೀತಿಯಾಗಿ ಇವಾಗ Rohit Sharma ಅದೇ ಕೆಲಸ ಮಾಡಿದ್ದಾರೆ. ಒಟ್ಟಾರೆಯಾಗಿ ಎಂಟು ಸಿಕ್ಸ್ ಏಳು ಬೌಂಡ್ರಿ ಮುಖಾಂತರ ಮುಖಾಂತರ ತೊಂಬತ್ತೆರಡು ರನ್ ಮಾಡ್ತಾರೆ ನಮ್ಮ Rohit Sharma ಅವರು ನಲವತ್ತೊಂದು ಎಸೆತಗಳಲ್ಲಿ. ಇದು ನಮ್ಮ ಕ್ಯಾಪ್ಟನ್ಸಿ ಆಟ ಅಂದ್ರೆ ಖುಷಿ ಆಗ್ತಾ ಇದೆ ರೀ. ವರ್ಲ್ಡ್ ಕಪ್ ನಲ್ಲಿ ಈ ರೀತಿಯಾಗಿ ಪ್ರದರ್ಶನ ಬರ್ತಾ ಇದೆ ಅಂತ ಒಂದು ಖುಷಿ ಆದ್ರೆ, ಇನ್ನೊಂದು ದುಃಖ ಏನಂದ್ರೆ ನಮ್ಮ ವಿರಾಟ್ ಕೊಹ್ಲಿ ಅವರು ಪದೇ ಪದೇ ಫ್ಲಾಪ್ ಆಗ್ತಾ ಇದ್ದಾರೆ. ಇವರು I P L ನಲ್ಲಿ ಯಾವ ರೀತಿಯಾಗಿ ಆಡಿದರೆ ಆ ರೀತಿ ಆಡಿದ್ರೆ ಸಾಕು ಸ್ನೇಹಿತರೆ. ಇನ್ನು ಎರಡು ಪಂದ್ಯ ಬಾಕಿ ನಮಗೆ. ಸೆಮಿಫೈನಲ್ ಪಂದ್ಯ ನಾವು ಇಂಗ್ಲೆಂಡ್ ವಿರುದ್ಧ ಆಡ್ತೀವಿ. ಯಾಕಂದ್ರೆ ಅವರು ಕೂಡ ಒಂದು ಕ್ವಾಲಿಫೈ ಆಗಿದ್ದಾರೆ ಎರಡನೇ ಸ್ಥಾನಕ್ಕೆ, ಭಾರತ ಮೊದಲನೇ ಸ್ಥಾನಕ್ಕೆ ಕ್ವಾಲಿಫೈ ಆಗಿದ್ದಾರೆ. ಹಾಗಾಗಿ ಇಂಗ್ಲೆಂಡ್ ವಿರುದ್ಧ ಆಡ್ತೀವಿ ನಾವು ಪಂದ್ಯ, ಸೆಮಿಫೈನಲ್ ಪಂದ್ಯ. ನೀವು ಕೂಡ ಈ ಪಂದ್ಯ ನೋಡದೆ ಮಿಸ್ ಮಾಡ್ಬಿಡ್ರಿ, ಯಾಕಂದ್ರೆ ಜಬರ್ದಸ್ತ್ ಆದಂತ ತಂಡ ರೀ. ಹಾಗಾಗಿ ನೀವು ಕೂಡ ನೋಡದೆ ಮಿಸ್ ಮಾಡ್ಬಿಡ್ರಿ. ನಿನ್ನೆ ಒಂದು ಅದ್ಭುತವಾದಂತ ಎರಡ್ ನೂರ ಐದು ರನ್ ಮಾಡ್ತಾರೆ ನಮ್ಮ ಭಾರತ ತಂಡದ. ಅದರಲ್ಲಿ Rohit Sharma ನಲವತ್ತೆರಡು ತೊಂಬತ್ತೆರಡು ರನ್ ಮಾಡಿದ್ರೆ, ವಿರಾಟ್ ಕೊಹ್ಲಿ ಸೊನ್ನಕ್ಕೆ ಔಟ್ ಆಗ್ತಾರೆ, ಪಂತ್ ಹದಿನೈದು ರನ್ ಮಾಡ್ತಾನೆ. ಮತ್ತೆ ಹಾಗೇನೆ ಮತ್ತೆ ನಮ್ಮ ಯಾರಂದ್ರೆ ಸೂರ್ಯಕುಮಾರ್ ಯಾದವ್ ಹದಿನಾರು ಎಸೆತಗಳಲ್ಲಿ ಮೂವತ್ತೊಂದು ರನ್ ಮಾಡ್ತಾರೆ. ಕೊನೆಯಲ್ಲಿ ನಮ್ಮ ಹಾರ್ದಿಕ್ ಪಾಂಡ್ಯ ಅವರು ಹದಿನೇಳು ಎಸೆತಗಳಲ್ಲಿ ಇಪ್ಪತ್ತೇಳು ರನ್ ಮಾಡುವ ಮುಖಾಂತರ ಎರಡು ನೂರ ಐದು ರನ್ ಮಾಡ್ತಾರೆ ನಮ್ಮ ಭಾರತ ತಂಡದವರು. ಹಾಗೇನೆ ಆಸ್ಟ್ರೇಲಿಯಾ ಇದನ್ನು ಗುರಿ ಬೆನ್ ಹತ್ತಾರೆ. ಇದನ್ನು ಗುರಿ ಬೆನ್ ಹತ್ತುವಷ್ಟರಲ್ಲಿ ವಾರ್ನರ್ ಬೇಗ ಔಟ್ ಆಗ್ತಾರೆ ಆರು ರನ್ ಮಾಡಿ. ಹಾಗೇನೆ ಹೆಡ್ ಅವರು ಎಪ್ಪತ್ತಾರು ರನ್ ಮಾಡ್ತಾರೆ, ಇವರು ನಲವತ್ಮೂರು ಎಸೆತಗಳಲ್ಲಿ ಇವರೊಬ್ಬರನ್ನೇ ಅತಿ ಹೆಚ್ಚು ರನ್ ಮಾಡಿದ್ದು. ಹಾಗೇನೆ Mitchell Marsha ಅವರು ಮೂವತ್ತೇಳು ರನ್ ಮಾಡ್ತಾರೆ. ಇಲ್ಲಿ ಮ್ಯಾಕ್ಸ್ ಅವರು ಹನ್ನೆರಡು ಎಸೆತಗಳಲ್ಲಿ ಇಪ್ಪತ್ತು ರನ್ ಮಾಡ್ತಾರೆ. ಇವರೆಲ್ಲ ಔಟ್ ಆದ ನಂತರ ಬೇಗ ಬೇಗ ಕೆಳಗಡೆ ವಿಕೆಟ್ ಹೋಗುತ್ತೆ. ಅರ್ಷದೀಪ್ ಸಿಂಗ್ ಅವರು ಮೂವತ್ತೇಳು ರನ್ ನೀಡಿ ಮೂರು ವಿಕೆಟ್ ಪಡಿತಾರೆ. ಇಲ್ಲಿ ಮತ್ತೆ ನಮ್ಮ ಬುಮ್ರಾ ಅವರು ಒಂದು ವಿಕೆಟ್ ಪಡಿತಾರೆ. ಕುಲ್ದೀಪ್ ಯಾದವ್ ಕೂಡ ಎರಡು ವಿಕೆಟ್ ಪಡಿತಾರೆ. ಈ ರೀತಿಯಾಗಿ ನಮ್ಮ ಬ್ಯಾಟಿಂಗ್ ಹಾಗೂ ಬಾಲಿಂಗ್ ಒಂದು ಅದ್ಭುತವಾದಂಥ ಪ್ರದರ್ಶನ ನಮ್ಮ ಭಾರತ ತಂಡಕ್ಕೆ ಗೆಲುವು ತಂದು ಕೊಡ್ತು, ಹಿಸ್ಟ್ರಿ ಗೆಲುವು. ಇಲ್ಲಿ Rohit Sharma ದಾಖಲೆ ಮಾಡಿದ್ರು. ಎರಡು ಸ ಎರಡು ನೂರು ರನ್ ಸಿಕ್ಸ್ ಎರಡು ನೂರು ಸಿಕ್ಸ್ ಹೊಡೆಯುವ ಮುಖಾಂತರ ನಾವು ಪ್ರಥಮ ಸ್ಥಾನಕ್ಕೆ ಎಂಟ್ರಿ ಆಗಿದ್ದಾರೆ ಸಿಕ್ಸರ್ನಲ್ಲಿ. ಹಾಗೆಯೇ ರನ್ ಗೆಟರ್ನಲ್ಲಿ ನಾಲ್ಕು ಸಾವಿರದ ಒಂದೂರ ಅರವತ್ತೈದು ಮಾಡುವ ಮಾಡುವಲ್ಲಿ ಮತ್ತೆ ಪ್ರಥಮ ಸ್ಥಾನದಲ್ಲಿ ಬಾಬರ್ ಎರಡನೇದು, ಮೂರನೇದು ವಿರಾಟ್ ಕೊಹ್ಲಿ ಆಗಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಮೂರನೇದು ಮೂರನೇ ಸ್ಥಾನಕ್ಕೆ ವಿರಾಟ್ ಕೊಹ್ಲಿ ಅವರು ಬಂದ್ರಪ್ಪ ಅಂದ್ರೆ ಅವರು ಫ್ಲಾಪ್ ಆಗಿದ್ದರಿಂದ ಹಾಗಾಗಿ ಅವರು ಮೂರನೇ ಸ್ಥಾನಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಏನಾದರೂ ಅವರು ಒಂದು ಒಂದು ನೂರು ನೂರ ಐವತ್ತು ರನ್ ಅದು ಮಾಡ್ತಿದ್ರು ಅಂದ್ರೆ ಅಷ್ಟು ಪಂದ್ಯದಲ್ಲಿ ಅಂದ್ರೆ ಆರಾಮಾಗಿ ಅವರೇ ಪ್ರಥಮ ಸ್ಥಾನದಲ್ಲಿ ಇರ್ತೀರಿ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ದಾಖಲೆ ಕೂಡ ಆಯ್ತು. ಅತಿ ಹೆಚ್ಚು ರನ್ ಕೂಡ ಮಾಡಿದ್ರು, ಅತಿ ಸಿಕ್ಸರ್ ಕೂಡ ಹೊಡೆದ್ರು. ನಿನ್ನೆ ಒಂದು ಅದ್ಭುತವಾದಂತಹ ಪ್ರದರ್ಶನ ಕೊಟ್ಟಿದ್ದಾರೆ, ಭಾರತ ತಂಡಕ್ಕೆ ಖುಷಿ ಆಯ್ತು ಅಂತ ಹೇಳ್ಬೋದಾಗಿದೆ. ಹಾಗೆಯೇ Rashid Khan ಅವರು ಕೆಲವೊಂದು ಮಾತು ಹೇಳ್ತಾ ಇದ್ದಾರೆ, ಭಾರತ ತಂಡದವರು ನಮಗೆ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ, ಇದು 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 ಈಗಾಗಲೇ ಒಂದು ಬಾಂಗ್ಲಾದೇಶ್ ಮತ್ತು ನಡುವೆ ನಡೀತಾ ಇದೆ. ಆ ಪಂದ್ಯದಲ್ಲಿ ನಾವು ಗೆದ್ದೇ ಗೆಲ್ತೀವಿ, ಸೆಮಿಫೈನಲ್ಗೆ ಎಂಟ್ರಿ ಕೊಡ್ತೀವಿ, ಕೊಟ್ಟು ಮತ್ತೆ ನಾವು ಸೌತ್ ಆಫ್ರಿಕಾ ವಿರುದ್ಧ ಸೆಮಿಫೈನಲ್ ಪಂದ್ಯ ಆಡ್ತೀವಿ ಅಂತ ಒಂದು ಅದ್ಭುತವಾದಂಥ ಮಾತನಾಡಿದ್ದಾರೆ. ತುಂಬಾ ಧನ್ಯವಾದಗಳು ಭಾರತ ಅಂತ ಕೂಡ ಒಂದು ಕೆಲವೊಂದು ಮಾತುಗಳನ್ನು ಹೇಳಿದ್ದಾರೆ. ಅದ್ಭುತ Rohit Sharma ಅವರು ಸಖತ್ತಾದಂಥ ಆಟಗಾರ, ಇವರು ಇವ್ರು ನೋಡಿ ಕಲಿಬೇಕು ಎಲ್ಲರೂ. ಈ ರೀತಿಯಾಗಿ ಆಡಿದ್ರು ಕ್ಯಾಪ್ಟನ್ಸಿ ಆಗಿ, ನಾವು ಕೂಡ ಇದೇ ರೀತಿಯಾಗಿ ಪ್ರದರ್ಶನ ಕೊಡ್ತೀವಿ, ಮತ್ತೆ ಮುಂದ್ಗಡೆ ಬರ್ತೀವಿ ಅನ್ನುವ ರೀತಿಯಾಗಿ ಮಾತನಾಡಿದರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಭಾರತ ತಂಡ ಫೈನಲ್ ಗೆಲ್ಲುತ್ತಾ ಅಥವಾ ಗೆಲ್ಲಲ್ಲ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್.